kalburgi ನಗರದಲ್ಲಿಂದು ಕನ್ನಡ ಭವನದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವಲಯ ಸಮಿತಿ kalburgi ವತಿಯಿಂದ ಸಂವಿಧಾನ ಜಾಗೃತಿ ಮತ್ತು ಸಂಘದ ಸರ್ವಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಹನುಮಂತ ಜಿ ಯಳಸಂಗಿ, ದಲಿತ ಸೇನೆಯ ರಾಜ್ಯಾಧ್ಯಕ್ಷರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಖ್ಯಾತ ದಲಿತ ಸಾಹಿತಿಗಳಾದ ಮತ್ತು ಸಂಶೋಧನಾ ಬರಹಗಾರರಾದ ಡಾಕ್ಟರ್ ವಿಠಲ್ ವಗ್ಗನ್ ಸಂವಿಧಾನ ಜಾಗೃತಿ ಕುರಿತು ಸುದೀರ್ಘವಾಗಿ ಮಾತನಾಡಿದರು. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷರಾದ ಹನುಮಂತ ಜಿ ಯಳಸಂಗಿ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರನ್ನು ಸುರೇಶ ಬಿಲ್ವಾಡ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಶಿವಕಾಂತ ಎಂ ಮುನಳ್ಳಿ, ವೀರಪ್ಪ ಅಂದ್ರಗುಂಜಿ, ಚಿನ್ನ ಕಾಶಿ, ಸಂಗಣ್ಣ ಶಾಸ್ತ್ರಿ, ಮಧು ಚಕ್ರವರ್ತಿ, ಮಂಜುಳಾ ಲಕ್ಷ್ಮಣ್ ಡಾಂಗ್ರೆ, ಭೀಮಶಯ್ಯ, ಸುರೇಶ್ ಬಿಲ್ವಾಡ ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಸಮಿತಿಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
24ರ ಅಧಿವೇಶನ ಸೆಷನ್ ಬರ್ತೀನಿ ಅಂತ ಹೇಳ್ತೀವಿ. ಇದು ಗಂಡಾಂತರಕಾರಿ ನಮ್ಮ ದೇಶದ ಎಲ್ಲರ ಮುಂದೆ ಇದ್ದದ. ಮತ್ತು ಇನ್ನೊಂದು ವಿಚಿತ್ರ ಅಂದರೆ, ಸಂವಿಧಾನದ ಬಗ್ಗೆ, ಸಂವಿಧಾನದ ಆಶಯಗಳು ಎತ್ತಿಡುವಂಥ ಕೆಲಸ ಯಾವ ಸಮುದಾಯಗಳು ಮಾಡಬೇಕು ಅಂತೆಲ್ಲ ಮೈಕ್ರೋ ಕ್ಯಾಸ್ಟ್ ಅಂದ್ರೆ ಬರ್ತಿರ್ತಾವೆ. ಸಮಾಜದೊಳಗಿದ್ದಂಥ ಮೈಕ್ರೋ ಕ್ಯಾಸ್ಟ್, ಸಣ್ಣ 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 ದೇಶದಲ್ಲಿದ್ದಂಥ ಸಣ್ಣ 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 ಎಲ್ಲ ಜಾತಿಗಳನ್ನು, ಜಾತಿ ಸಮಾಜದವ್ರನ್ನ, ಜಾತಿ ಸಮೂಹಗಳನ್ನು ಈ ಸಂಘ ಪರಿವಾರ ಕ್ಯಾಪ್ಚರ್ ಮಾಡ್ಬಿಡ್ತಾರೆ. ಆಕ್ಟೋಪಸ್ನರ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟು ಅವ್ರು ಯಾರು ಬಾಯಿ ತೆರೆಯುವಂಥ ಪರಿಸ್ಥಿತಿ ಇವತ್ತು ಈ ದೇಶದೊಳಗೆ ನಿರ್ಮಾಣ.
ಮೊಘಲರನ್ನು ಮತ್ತು ಬ್ರಿಟಿಷರನ್ನು ಹಿಮ್ಮೆಟ್ಟಿಸಿರ್ತಕ್ಕಂಥ ಪರಾಕ್ರಮಿ ಯೋಧರ ವಂಶ ಜನಾಂಗ ಈ ಮಹಾರ್ ಜನಾಂಗ ಇದೆಯಲ್ಲ ಅಂತದ್ದು ಎರಡನ್ನೂ ತುಲನೆ ಮಾಡಿಬಿಡ್ತಾರೆ ಕೊಲ್ಲಾಪುರ ಶಾಹು ಮಹಾರಾಜರು. ಸೊ ಅಂತ ಜನಾಂಗ ಎಲ್ಲಿದೆ ಅಂದ್ರೆ ಇದೇ ಕೊಲ್ಲಾಪುರದ ಅಂದ್ರೆ ಸಾಂಗ್ಲಿನಿಂದ ಒಂದು 10 ಕಿಲೋಮೀಟರ್ ಇರ್ತಕ್ಕಂಥ ಕಳಂಬಿಯಲ್ಲಿ ಆತನ ಸಮಾಧಿ ಇದೆಯಾ, ಅದು ಸಿದ್ದನಾಥ ಮಹಾರಾಜ ಸಮಾಧಿ. ಆ ವಂಶಸ್ಥರು ಇನ್ನೂ ಕೂಡ ಅಲ್ಲಿದ್ದಾರೆ. ಮತ್ತೆ ಅವರಿಗೆ ಕೊಲ್ಲಾಪುರದ ಶಾಹು ಮಹಾರಾಜರ ಪೂರ್ವಜರು ಅಂದ್ರೆ ಅವರ ಅಜ್ಜಿ ಆಗಿರ್ತಕ್ಕಂಥ ತಾರಾರಾಣಿಯವರು, ಶಿವಾಜಿಯ ಎರಡನೇ ಮಗನಾಗಿರ್ತಕ್ಕಂಥ ರಾಜಾರಾಮನ ಹೆಂಡತಿ ತಾರಾರಾಣಿಯವರು ಇನಾಮಿ ಜಮೀನು ಕೊಟ್ಟಿರ್ತಕ್ಕಂಥ ಜಮೀನು ಕೂಡ ಇಲ್ಲೇ ಇದೆ ಅಂತ ತಿಳ್ಕೊಂಡು ಆ ಗೆಜೆಟ್ ನೋಡ್ಬಿಟ್ಟು ಕಳಂಬಿಗೆ ಹೋಗ್ಬಿಡ್ತಾರೆ. ಅಲ್ಲಿ ಸಿದ್ದನಾಥ ಮಹಾರಾಜನ 10ನೇ ವಂಶಸ್ಥ ದಾದಾ ಸಾಹೇಬ್ ಗಾಯಕ್ವಾಡ್ ಇರ್ತಾರೆ. ಅವಾಗ ಸಮಾಧಿ ನೋಡ್ಬಿಟ್ಟು ಆ ಕವಚ, ಸಿದ್ದನಾಥ ಮಹಾರಾಜನ ಕವಚ ಇನ್ನೂ ಕೂಡ ಇದೆ ಕಳಂಬಿಯಲ್ಲಿ. ಕವಚ ಮತ್ತು ಸರ್ಪೇಸ ಮತ್ತೆ ತಲವಾರು ಇವನ್ನೆಲ್ಲ ನೋಡಿಬಿಟ್ಟು ಕೊಲ್ಲಾಪುರ ಶಾಹು ಮಹಾರಾಜ ಅಂತ ಧನ್ಯ ಧನ್ಯ, ಇದು ಎಂಥ ಪರಾಕ್ರಮಿ ವಂಶ ಇದೆ, ಎಂಥ ಪರಾಕ್ರಮಿ ಸಮುದಾಯ ಇದೆ ಇದು ಮಹಾರ್ದು ಅಂತಕ್ಕಂಥದ್ದು ಮನಗಂಡು ಒಂದು ಕಡೆ ಹರಿತವಾಗಿರ್ತಕ್ಕಂಥ ಪೆನ್ನು, ಇನ್ನೊಂದು ಕಡೆ ಹರಿತವಾಗಿರ್ತಕ್ಕಂಥ ತಲವಾರು. ಪೆನ್ನಿನಿಂದ ತಲವಾರದಿಂದ ಇಷ್ಟು ವರ್ಷ ಈ ಸಮುದಾಯವನ್ನು, ಈ ದೇಶವನ್ನು, ಈ ಭಾಗವನ್ನು ಮುಂಬೈ ಪ್ರೆಸಿಡೆನ್ಸಿಯನ್ನು ಸಂರಕ್ಷಣೆ ಮಾಡಿರ್ತಕ್ಕಂಥ ಸಮುದಾಯ ಇದಿದೆ.
ಇವತ್ತು ಈ ಡ್ರಾಫ್ಟಿಂಗ್ ನೋಡಿದಾಗ ಗೊತ್ತಾಗುತ್ತೆ, ಈ ಸಮುದಾಯದ ಒಬ್ಬ 27 ವರ್ಷದ ಪರಾಕ್ರಮಿ ಮತ್ತು ವಿದ್ವಾಂಸನಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಸಮುದಾಯವನ್ನು ರಕ್ಷಣೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡು 1920 ಮಾರ್ಚ್ 21, 22ರಲ್ಲಿ ಮಾನ್ಗಾಂವ್ ಅಧಿವೇಶನವನ್ನು ತಯಾರು ಮಾಡ್ತಾರೆ. ಮಹಾರ್ ಅಧಿವೇಶನ ತಯಾರು ಮಾಡಿಬಿಟ್ಟು ಆ ಮಾನ್ಗಾಂವ್ ಅಧಿವೇಶನದಲ್ಲಿ ಕೊಲ್ಲಾಪುರದ ಶಾಹು ಮಹಾರಾಜ್ ಹೇಳ್ತಾರೆ, ಮಹಾಜನಗಳೇ, ಇವತ್ತಿನಿಂದ ನನಗೆ ಚಿಂತೆ ದೂರ ಆಯಿತು. ಕಾರಣ ಏನಂದ್ರೆ, ಈ ಸಮುದಾಯ 1818ರಲ್ಲಿ ಚಾತುರ್ವರ್ಣ ಪದ್ಧತಿಯನ್ನು, ವಿಷಬೀಜವನ್ನು ಇಡೀ ಸಮಾಜ ತುಂಬ ಬಿತ್ತಿರ್ತಕ್ಕಂಥ ಪೇಶ್ವೆಗಳ ಸೈನ್ಯವನ್ನು, ಪೇಶ್ವೆಗಳ ವಂಶವನ್ನು ನಿರ್ವಂಶ ಮಾಡಿರ್ತಕ್ಕಂಥ, ಸಾಮ್ರಾಜ್ಯವನ್ನು ಧ್ವಂಸ ಮಾಡಿರ್ತಕ್ಕಂಥ ಸಮುದಾಯ ಮಹಾರ್ ಸಮುದಾಯ. ಅದರ ದಂಡನಾಯಕನ ವಂಶಸ್ಥ ದಾದಾ ಸಾಹೇಬ್ ಗಾಯಕ್ವಾಡ್, ದಾದಾ ಸಾಹೇಬ್ ಇನಾಮದಾರ್. ಹಾಗೆ ನನಗಿನ್ನು ಮುಂದೆ ಚಿಂತೆ ಇಲ್ಲ, ಬ್ರಾಹ್ಮಣೇತರ ಚಳವಳಿಗೆ ನಾಯಕರು ಯಾರು ಅಂತಕ್ಕಂಥ ನನಗೆ ಚಿಂತೆ ಇತ್ತು. ಆದರೆ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸೌತ್ ಬ್ರೋ ಕಮಿಷನ್ ಬರೆದು ಕೊಟ್ಟಿರ್ತಕ್ಕಂಥ SC, ST, OBC ಜನಾಂಗದವರಿಗೆ ಬರೆದು ಕೊಟ್ಟಿರ್ತಕ್ಕಂಥ ಈ ರೆಪ್ರೆಸೆಂಟೇಷನ್ ನೋಡಿದಾಗ ಗೊತ್ತಾಯ್ತು, ನಾನು ಆರಾಮ್ ಸರಿ ಇರ್ಬೋದು, ಇನ್ನು ಮುಂದೆ ನನಗೆ ಯಾವುದೂ ಚಿಂತೆ ಇಲ್ಲ. ಕಾರಣ ಏನಂದ್ರೆ, ಈ ದೇಶದ ಮೂಲ ಭಾರತೀಯರಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಹಕ್ಕುಗಳ ಬಗ್ಗೆ, ಅವರಿಗೆ ಬೇಕಾಗಿರ್ತಕ್ಕಂಥ ಸಾಮಾಜಿಕ ಸ್ಥಾನಮಾನಗಳ ಬಗ್ಗೆ, ರಾಜಕೀಯ ಪ್ರಾತಿನಿಧ್ಯತೆ ಬಗ್ಗೆ ಸದಾವಕಾಶವನ್ನು ಕಲ್ಪಿಸಿಕೊಡುವ ಸಾಮರ್ಥ್ಯ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿದೆ. ಇನ್ನು ಮುಂದೆ ಈ ದೇಶದ, ಅಂದ್ರೆ ಮುಂಬೈ ಪ್ರಾಂತ್ಯದ, ಆವಾಗ ದೇಶ ಅಂತ, ಮುಂಬೈ ಪ್ರಾಂತ್ಯದ ನಿಮ್ಮ ಭಾಗ್ಯ ವಿಧಾತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅದ ಅಂತಕ್ಕಂಥ ಮಾತನ್ನು ಕೊಲ್ಲಾಪುರ ಶಾಹು ಮಹಾರಾಜ್ ಹೇಳ್ತಾರೆ.